ನೂರ ಇಪ್ಪತ್ತೈದು ಬಗರುಕುಂ ಸಮಿತಿಗಳು ನೂರ ಇಪ್ಪತ್ತೈದಕ್ಕಿಂತ ಹೆಚ್ಚು ಈಗಾಗಲೇ ರಚನೆ ಆಗಿದೆ. ಸುಮಾರು ನೂರ ಇಪ್ಪತ್ತೈದಕ್ಕಿಂತ ಹೆಚ್ಚು ರಚನೆ ಆಗಿದೆ. ಬೇಕಾದ್ರೆ ನಿಮ್ಗೆ ನಾನು ಪಟ್ಟಿಯನ್ನು ಕೊಡ್ತೇನೆ. ಕೆಲವು ಕಡೆಯಿಂದ ಇನ್ನೂ ಪ್ರಸ್ತಾವನೆ ಬಂದಿಲ್ಲ, ಹಾಗಾಗಿ ಆಗದೆ ಇರಬಹುದು. ಎಲ್ಲಾ ಜಿಲ್ಲಾಧಿಕಾರಿಗಳಿಗೆ ನಾನು ಸೂಚನೆ ಕೊಟ್ಟಿದ್ದೇನೆ, ಪ್ರಸ್ತಾವನೆ ಕೊಡಿ ಅಂತ. ಬಂದಿದ್ರ ಪೈಕಿ ಒಂದು ನೂರ ಇಪ್ಪತ್ತೈದಕ್ಕಿಂತ ಹೆಚ್ಚು ರಚನೆ ಮಾಡಿದ್ದೇವೆ. ಲ್ಯಾಂಡ್ ಟ್ರಿಬ್ಯುನಲ್ ಕೂಡ ಅರವತ್ತಕ್ಕಿಂತ ಹೆಚ್ಚು, ಸುಮಾರು ಎಪ್ಪತ್ತಕ್ಕಿಂತ ಹೆಚ್ಚು ಆಲ್ರೆಡಿ ರಚನೆ ಆಗಿದೆ ಆಗಿದೆ ಕಾನ್ಸ್ಟಿಟ್ಯೂಟ್ ಮಾಡಿದ್ದೇವೆ. ಬ್ಯಾಲೆನ್ಸ್ ಇರೋದು ಕೂಡ ಪ್ರಪೋಸಲ್ ಬಂದ ಕೂಡಲೇ ಮಾಡ್ತಾ ಇದ್ದೇವೆ, ಪ್ರಪೋಸಲ್ ತರಿಸ್ಕೊಂಡು ಕೂಡ ಮಾಡ್ತಾ ಇದ್ದೇವೆ. ಇನ್ನ ಸರ್ವೇದು ತಾವು ಹೇಳ್ದಂಗೆ ಈಗ ಕಾಲ್ ಅಟೆನ್ಷನ್ ಅಲ್ಲಿ ಎಲ್ಲೆಲ್ಲೋ ಹೋಗ್ಲಿಕ್ಕೆ ನಾನು ಬಯಸೋದಿಲ್ಲ. ನೀವ್ ಹೇಳಿದ ಎಲ್ಲಾ ಸಮಸ್ಯೆಗಳು ಗಮನದಲ್ಲಿದೆ. ಅದು ಇವತ್ತು ನಾಳೆಗೆ ಆಗೋ ಕೆಲಸ ಅಲ್ಲ. ಹಿಂದೆ ಇಪ್ಪತ್ ಮೂವತ್ತು ವರ್ಷದಿಂದ ಯಾರೂ ಅದನ್ನ ಸರಿಯಾಗಿ ಅಲ್ಲಿ ಇಲ್ಲಿ ಸ್ವಲ್ಪ ಪ್ರಯತ್ನ ಮಾಡಿದ್ದಾರೆ ಬಿಟ್ರೆ ಇವುಗಳನ್ನೆಲ್ಲ ವಿಲೆ ಮಾಡುವಂತ ಪ್ರಯತ್ನ ಮಾಡಿಲ್ಲ. ಈಗ ನಾವು ಇರೋ ಸಮಸ್ಯೆಗಳನ್ನೆಲ್ಲ ಎಳೆದು ಮೇಲೆ ಹಾಕೊಂಡು ಇವತ್ತೆಲ್ಲ ಒಂದ್ ಮೂರು ವರ್ಷಕ್ಕೆ, ನಾಲ್ಕು ವರ್ಷಕ್ಕೆ, ಐದು ವರ್ಷಕ್ಕಾದ್ರೂ ಸಾಲ್ವ್ ಮಾಡ್ಬೇಕು ಅನ್ನೋ ಟ್ರ್ಯಾಕ್ ಅಲ್ಲಿ ಇದ್ದೇವೆ. ಸಿಬ್ಬಂದಿಯ ವಿಷಯವನ್ನು ನಾವು ತಗೊಂಡಿದ್ದೇವೆ. ಸಿಬ್ಬಂದಿಯನ್ನ ನೇಮಕ ಮಾಡೋದಾಗ್ಲಿ, ಹೊಸ ಸಿಬ್ಬಂದಿಗೆ ಪೋಸ್ಟ್ ಕ್ರಿಯೇಟ್ ಮಾಡೋದಾಗ್ಲಿ, ಹಾಗೆ ಅಷ್ಟೇ ಅಲ್ಲ ಮಾಡರ್ನ್ ಸರ್ವೆ ಎಕ್ವಿಪ್ಮೆಂಟ್ ಕೊಡೋದಕ್ಕೂ ಕೂಡ ಆಲ್ರೆಡಿ ಟೆಂಡರ್ ಮಾಡಿದ್ದೇವೆ. ಸೊ that ಇರೋರ್ ಕೈಲಿ ಬೇಗ ಕೆಲಸ ಮಾಡಿಸ್ಬೋದು. ಸೊ ಎಲ್ಲ ಆಯಾಮದಲ್ಲೂ ಇನ್ಫ್ರಾಸ್ಟ್ರಕ್ಚರ್, ಹ್ಯೂಮನ್ ರಿಸೋರ್ಸ್ ಮತ್ತು ಇದನ್ನ ಒಂದು ಆಂದೋಲನ ಮಾದರಿಯಲ್ಲಿ ಮಾಡುವಂತಹದ್ದು ಎಲ್ಲ ಆಯಾಮದಲ್ಲೂ ವಿಚಾರ ಮಾಡ್ತಾ ಇದ್ದೇವೆ. We are on the job.
Krishna ಅವರೇ.